ಹಾಯ್ ಎಲ್ರಿಗೂ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ದ್ವಾರ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಂತೂ ಇಂತೂ ಸತ್ಯನ ನಚಿ ಪ್ಲಾನ್ ಮಾಡಾಯ್ತು. ಭೂಮಿಗೆ ಅಂದ್ರೆ ಅಜಿತ್ ವಿರುದ್ಧವಾಗಿ ಭೂಮಿಗೆ ಲವರ್ ಅನ್ನೋ ರೀತಿನಲ್ಲಿ ಯಾರನ್ನಾದ್ರೂ ಒಬ್ರನ್ನ ಕರ್ಸ್ಬಿಡೋಣ, ಆಗ ಇವರಿಬ್ರು ಕೂಡ ಒಂದ್ ಮಾಡೋಕ್ ಸಾಧ್ಯ ಅಂತ ಹೇಳಿ. ಯಾಕೆಂದ್ರೆ ಸತ್ಯನ ನೇರ ನೇರ ಹೇಳಿಲ್ಲ, ಆದ್ರೆ ನಚಿಕೇತ್ ಒಳ್ಳೆ ಸಲಹೆ ಅಂತೂ ಕೊಟ್ಟಿದ್ದಾರೆ. ಇಲ್ಲಿ ಬಂದಿರೋ ಹುಡುಗಿ ಸ್ಪಂದನೆಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಪಾಪ ಅಜಿತ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋರಾಡ್ತಾ ಕೊನೆಗೂ ಆತನೇ ಪೆಟ್ಟು ತಿನ್ನುವಂತ ಸಂದರ್ಭ ಬರ್ತದೆ. ಇಲ್ಲ ಹುಡುಗಿನ ಕಳ್ಸ್ಕೊಡ್ತಾರೆ. ಕಳ್ಸ್ಕೊಟ್ಟಾದ್ಮೇಲೆ ಭೂಮಿ ಗಾಬರಿಯಿಂದ ಫೋನಲ್ಲಿ ನೋಡ್ಬಿಟ್ಟು, ಸಾಹೇಬ್ರೆ ಏನಾಗಿದೆ ಏನಾಗಿದೆ ಅಂತೇಳಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ ಅಜಿತ್. ಪಾಪ ಆ ಸ್ಥಿತಿನಲ್ಲಿ ಇರ್ತಾರೆ ಅಜಿತ್ ಅಲ್ಲಿ. ಇಲ್ಲಿ ಮನೆಯವರೆಲ್ಲರೂ ಕೂಡ ಆ ಹುಡುಗಿಗೆ ಸಮಾಧಾನ ಮಾಡಿ ತಿಂಡಿ ಎಲ್ಲ ತಿನ್ಸಿ ಆ ಹುಡುಗಿನ ಅಜಿತೇ ಸ್ವತಃ ಕರ್ಕೊಂಡೋಗಿ ಬಿಟ್ಟು ಬಂದಿರ್ತಾರೆ. ಇಲ್ಲಿ ನಚಿ, ಶ್ರವಣ್ಣು, ರಾಮಣ್ಣ ಎಲ್ಲ ಚೆನ್ನಾಗ್ ಮಾತಾಡ್ತಾ ಕೂತಿರ್ತಾರೆ. ನೋಡ್ದ ಬಾವ, ಅಜಿತ್ತು ಏನೇ ಆಗ್ಲಿ ಒಳ್ಳೆ ದಕ್ಷ ಪೊಲೀಸ್ ಅಧಿಕಾರಿ, ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೋರಾಟ ಮಾಡಿ ಬಾವ. ಇದೇನಾಗುತ್ತೆ ಅಂದ್ರೆ ಪೊಲೀಸ್ ಇಲಾಖೆ ಅಂತ ಅಂದ್ರೆ ಪೊಲೀಸ್ ಅಧಿಕಾರಿಗಳೆಲ್ಲ ಲಂಚಕ್ಕೆ ಒಳಗಾಗಿ ಕೇಸನ್ನೆಲ್ಲ ಮುಚ್ಚಾಕ್ತಾರೆ, ಬೇರೆಯವ್ರಿಗೆ ಅಪರಾಧಿಗಳು ನಿರಪರಾಧಿಗಳಾಗ್ತಾರೆ, ನಿರಪರಾಧಿಗಳು ಅಪರಾಧಿಗಳಾಗ್ತಾರೆ, ಈ ತರ ಎಲ್ಲ ಮಾಡ್ತಾರೆ ಅನ್ನುವಂಥ ಕೆಟ್ಟ ಹೆಸರಿದೆ ಇಲಾಖೆಗೆ. ಆದ್ರೆ ನಮ್ಮ ಅಜಿತ್ತು ದಕ್ಷ ಅಧಿಕಾರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಅವ್ರನ್ನ ಬಲೆ ಬೀಸ್ತಾ ಅವರನ್ನು ಒಳಗಾಕಿ ಈಗ ಶಿಕ್ಷೆ ಕೊಡಿಸ್ತಾ ಇದ್ದಾನ, ನಿಜಕ್ಕೂ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜಿತ್ ಬಗ್ಗೆ ಎಲ್ಲ ಖುಷಿ ಪಡ್ತಾರೆ. ಭೂಮಿಗೆ ರೂಮ್ನಲ್ಲಿ ಕೂತ್ಕೊಂಡು ತಡಿಯಕ್ಕಾಗೋಲ್ಲ ಆ ಸುದ್ದಿ ಎಲ್ಲ ನೋಡಿ. ಅಯ್ಯೋ ಫೋನ್ ಬೇರೆ ರಿಸೀವ್ ಮಾಡ್ತಾ ಇಲ್ಲ, ಈ ಕಲ್ಲು ತೂರಾಟ ಬೇರೆ ನಡೀತಾ ಇದೆ, ನನ್ಗಂತೂ ಇರೋಕ್ಕಾಗಲ್ಲ ಅಂತೇಳಿ ಹೋಗಿ ದೊಡ್ಡ ಸಾಹೇಬ್ರೆ ದೊಡ್ಡ ಸಾಹೇಬ್ರೆ ಬನ್ನಿ ಹೋಗೋಣ ಅಂತೇಳಿ ಕರೆಯಕ್ ಹೋಗುತ್ತಾಳೆ. ಈ ಪಾಪಿ ದೇವಯಾನಿ ಬಂದ್ಬಿಟ್ಟು ಮಧ್ಯೆ ತಡೆ ಹಾಕ್ಬಿಡ್ತಾಳೆ. ಅಯ್ಯೋ ಭೂಮಿ, ಅಲ್ಲಮ್ಮ ಯಾಕೆ ಹಂಗ್ ಕೂಕ್ಕೊಳ್ತಾ ಇದೀಯಾ, ಅವ್ರು ಯಾರನ್ನೂ ಕರಿಬೇಡ, ಸುಮ್ನಿರು, ನೀನು ಅಜಿತ್ ಬರ್ತಾನೆ ಬರ್ಬೇಡ, ಅಲ್ಲಿ ಕಾರ್ಪೊರೇಟರ್ ಕಡೆಯವರು ನಿನ್ನನ್ನು ಕೂಡ ಏನಾದ್ರೂ ಮಾಡ್ಬಿಡ್ತಾರೆ ಅಂತ ಹೇಳಿದಾರಲ್ವಾ, ಯಾಕೆ ಹೋಗ್ತೀಯಾ ಅಂತ ಅಂದಾಗ ಭೂಮಿ ಏನ್ ಮಾಡೋದು ಅಮ್ಮ, ಹೋಗ್ದೇ ಇರಕ್ಕಾಗುತ್ತಾ? ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅಲ್ಲ ನಾನಂತೂ ಈ ಸ್ಥಾನದಲ್ಲಿ ಇದ್ದಿದ್ರೆ ನಾನು ಹೋಗ್ದೇ ಇರ್ತಿರ್ಲಿಲ್ಲಪ್ಪ, ಓಡೋಗ್ಬಿಡ್ತಿದ್ದೆ. ಮೊದ್ಲು ನನ್ನ ಗಂಡನಿಗೆ ಏನಾಗಿದ್ಯೋ ಎತ್ತಾಗಿದ್ಯೋ ಅಂತ ನನಗೆ ನೋಡಿದ್ಮೇಲೆನೆ ಸಮಾಧಾನ ಆಗ್ತಿತ್ತು, ನಾನು ಇಷ್ಟು ನಿನ್ನಷ್ಟು ಸಮಾಧಾನದಲ್ಲಿ ಇರಕ್ಕಾಗ್ತಿರ್ಲಿಲ್ಲ ಭೂಮಿ ಅಂತ ಹೇಳಿ ಅವಳನ್ನ ಪ್ರಚೋದನೆ ಮಾಡ್ತಾಳೆ. ಆ ಪ್ರಚೋದನೆ ಮಾಡ್ತಿದ್ದಾಗೇನೆ ಭೂಮಿಗೆ ಪಾಪ ನಿಜ ಹೇಳ್ತಾ ಇದ್ದಾಳೆ ಅಂತ ಹೇಳಿ ತಕ್ಷಣನೇ ಫೋನ್ ಮಾಡ್ತಾಳೆ ಲಕ್ಷ್ಮಿ ಅಕ್ಕಂಗೆ. ಲಕ್ಷ್ಮಿ ಅಕ್ಕ ಎಲ್ಲಿದ್ದೀರಾ ಅಂದಾಗ, ಭೂಮಿ ತಾಳು ಮಾತಾಡಕ್ಕಾಗ್ತಾ ಇಲ್ಲ, ಅಲ್ಲಿ ಕಲ್ತೂರಾಟ ನಡೀತಾ ಇದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಪಟ್ ಅಂತ ಫೋನ್ ಇಟ್ಬಿಡ್ತಾರೆ. ಭೂಮಿಗೆ ಇದ್ದಿದ್ದು ತಡೆಯಕ್ಕಾಗಲ್ಲ, ಹೊರಟೇ ಬಿಡ್ತಾಳೆ ಅವಳು. ಹಿಂದೆ ಮುಂದೆ ನೋಡ್ದೆ ದೇವ್ರ ಹತ್ರನೂ ಕೂಡ ಬೇಡ್ಕೊಳ್ತಾಳೆ, ಏನೂ ಆಗದೆ ಇರ್ಲಪ್ಪ ನನ್ನ ಸಾಹೇಬ್ರಿಗೆ ಅಂತೇಳಿ ಕೃಷ್ಣನ ಹತ್ರ.
ಆ ಬೇಡ್ಕೊಂಡು ಅವಳು ಫೋನಲ್ಲಿ ನೋಡಿದಷ್ಟು ಅವಳಿಗೆ ಗಾಬರಿ ಆಗ್ತಾ ಇದೆ. ಇದಕ್ಕೆ ಪ್ರಚೋದನೆ ಕೊಡ್ಲಿಕ್ಕೆ ದೇವಯಾನಿ ಬೇರೆ. ಅಂತೂ ಇಂತೂ ಪಾಪ ಏನಾದ್ರೂ ಆಗ್ಲಿ ಅಂತೇಳಿ ಹೊರಟೇ ಬಿಡ್ತಾಳೆ. ಯಾರಿಗೂ ಹೇಳೋದಿಲ್ಲ. ಯಾರಿಗಾದ್ರೂ ಹೇಳೋಣ ಅಂದ್ರೂ ಇಲ್ಲಿ ದೇವಯಾನಿ ಬಿಡೋದಿಲ್ಲ. ಯಾರಿಗೂ ಹೇಳ್ಬೇಡಮ್ಮ, ಹಾಗೆ ಹೋಗು ಅಂತ ಕಳಿಸ್ತಾಳೆ. ಅವಳಿಗೇನು ಅಂತ ಅಂದ್ರೆ ಭೂಮಿಯಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೇಕು, ನಾ ತನ್ನ ಮಗಳನ್ನ ಕರ್ಸ್ಕೊಂಡು ಇಲ್ಲಿ ಒಳ ಸೇರ್ಸ್ಕೋಬೇಕು ಅನ್ನುವಂಥದ್ದು ಅವಳ ಕುತಂತ್ರ. ಪಾಪ ಭೂಮಿ ಅಮಾಯಕಿಯಾಗಿ ಅವಳಿಗೆ ಏನು ಗೊತ್ತಾಗೋದಿಲ್ಲ. ಅವಳು ದೇವಯಾನಿ ನಿಜಕ್ಕೂ ಕೂಡ ನನ್ನನ್ನ ರಕ್ಷಣೆ ಮಾಡ್ಲಿಕ್ಕೆ ನನ್ನ ಹಿತೈಷಿ ಅಂತಾನೆ ಭಾವಿಸಿ ಅವಳೆಲ್ಲವನ್ನೂ ನಂಬಿಡ್ತಾಳೆ. ಇಲ್ಲಿ ಅಜಿತ್ತು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿಯಂತ್ರಣಕ್ಕೆ ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಪುಂಡು ಪೋಖ್ರಿಗಳೆಲ್ಲ ಸೇರಿ ಹೊಡೆದಾಟ, ಸುಮ್ ಸುಮ್ನೆ ಸುಮ್ ಸುಮ್ನೆ ಹೊಡೆದಾಟ ಶುರು ಮಾಡ್ಕೊಂಡು ಅಜಿತನಿಗೆ ಪೆಟ್ಟು ಮಾಡೇ ಬಿಡ್ತಾರೆ. ಆದ್ರೂ ಭೂಮಿ ತಡ್ಲಿಕ್ಕಾಗ್ದೆ ಅಂತೂ ಇಂತೂ ಹೊರಟೇ ಬಿಡ್ತಾಳೆ ಭೂಮಿ. ಭೂಮಿ ಹೊರಟ ಮೇಲೆ ಆಗ ಸಂಗೀತ ಅವರು ಆಚೆಗೆ ಬರ್ತಾರೆ. ಬಂದ್ಬಿಟ್ಟು ಭೂಮಿ ಭೂಮಿ ಅಂತ ಕೂಗ್ಕೊಳ್ತಾರೆ, ಎಲ್ಲೂ ಇರೋದಿಲ್ಲ. ಈ ದೇವಯಾನಿ ಆ ಇದ್ರಲ್ಲಿ ಮೈದಾನದಲ್ಲಿ ಆ ತೋಟದಲ್ಲಿ ನಿಂತಿರ್ತಾಳೆ. ಆ ನಿಂತ್ಕೊಂಡಿದ್ದಾಗ ಶ್ರವಣ್ ಬರ್ತಾರೆ. ಅವಳು ಅನ್ಕೊಳ್ತಾ ಇರ್ತಾಳೆ, ಹೋಗು ಹೋಗು, ನಿನಗೆ ಸರಿಯಾಗ್ಬೇಕು, ಕಾರ್ಪೊರೇಟರ್ ಕಡೆಯಿಂದ ನಿನಗೆ ಸರಿಯಾದ ಶಾಸ್ತಿ ಆಗುತ್ತೆ, ಸದ್ಯ ನನ್ನ ಮಗಳು ಬರೋಂಗಾಗ್ಲಿ ಮನೆಗೆ ಅಂತ ಅನ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ ಬಂದ್ಬಿಟ್ಟು ಏನ್ ದೇವಯಾನಿ ಅಂತಿದ್ದಾಗನೆ, ಏನಿಲ್ಲ ಬಾವ, ನನಗೆ ನನ್ನ ಮಗಳು ಅಂಜು ನೆನಪಾದ್ಲು, ನೀವು ನಿಮ್ಮ ನಂದು ಬಿಟ್ರೆ ನಿಮ್ ಮನಸ್ವಿನಿ ನೆನಪಾಯ್ತದ ನಿಮ್ಗೆ, ಇಬ್ರು ಒಂದೇ ದೋಣಿನಲ್ಲಿ ಪಯಣ ಮಾಡ್ತಾ ಇದೀವಲ್ವಾ, ಆ ಹೆಣ್ಮಕ್ಳನ್ನ ದೂರ ಕಳ್ಕೊಂಡಿದೀವಿ ಹೌದಲ್ವಾ, ಇವಳೇನ್ ಕಳ್ಕೊಂಡಿದ್ದಾಳ, ಕಳ್ಸಿದಾಳೆ ದೂರ ಅಷ್ಟೇ, ಪಾಪ ಇವನಿಗೆ ಹತ್ರ ಇದ್ದು ಕೂಡ ಹೇಳ್ತಾ ಇಲ್ಲ. ಹಾಗಂದಾಗ ಶ್ರವಣ್, ಈ ಚಳಿನಲ್ಲಿ ಹೀಗೆ ನಿಂತಿದ್ಯಲ್ಲಮ್ಮ, ಸ್ವೆಟರ್ ಕೂಡ ಹಾಕಿಲ್ಲ, ಬಾ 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 ಅಂತ ಹೇಳಿ ಒಳಗ್ ಕರ್ಕೊ ಬರ್ತಾರೆ. ಸಂಗೀತ ಕೂಗಾಡ್ತಿರ್ತಾರೆ. ಕೂಗಾಡ್ತಾ ಇರ್ಬೇಕಾದ್ರೆ ಏನಾಯ್ತು, ಯಾಕಕ್ಕ ಹಿಂಗಾಡ್ತೀಯ ಅಂತೇಳಿ ಶ್ರವಣ್ ಕೇಳ್ತಾರೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಏನು ಶ್ರವಣ, ಭೂಮಿ ಕಾಣ್ತಾ ಇಲ್ಲ ಕಣೋ, ಭೂಮಿ ರೂಮಲ್ಲಿ ಇರ್ಬೇಕು ನೋಡಕ್ಕ. ರೂಮ್ಗೆ ಹೋಗಿ ನೋಡ್ತಾರೆ. ರೂಮಲ್ಲಿ ಹೋಗಿ ನೋಡಿದ್ರೆ ರೂಮಲ್ಲಿ ಇರೋದಿಲ್ಲ ಭೂಮಿ, ಫೋನ್ ಮಾತ್ರ ಇರುತ್ತೆ. ಊಟ ಕೊಟ್ಟು ಕಳ್ಸೋಣ ನೋಡೋಣ ಅಜಿತ್ಗೆ ಅಂತ ಹೇಳಿ ಹೋಗಿರ್ತಾರೆ. ಅಯ್ಯೋ ಇಲ್ಲ ಶ್ರವಣ, ರೂಮಲ್ಲೂ ಇಲ್ಲ. ದೇವೇನ್ ಹೇಳ್ತಾಳೆ, ಯಾಕಿಷ್ಟು ಗಾಬರಿ ಅವಳಿಗೇನು ಅಂತಂದ್ರೆ ಅವಳು ಆ ಮನಸ್ಸಲ್ಲಿ ಅನ್ಕೊಳ್ತಾಳೆ, ಈಗ ಏನಾದ್ರೂ ನಾನು ಏನಾದ್ರೂ ಸ್ವಲ್ಪ ಕ್ಲೂ ಕೊಟ್ಬಿಟ್ರೆ ಅವಳನ್ನ ಹುಡ್ಕೊಂಡು ಹೊಂಟ್ಬಿಡ್ತಾರೆ, ನನ್ನ ಪ್ಲಾನ್ ಸಕ್ಸಸ್ ಆಗೋದಿಲ್ಲ, ಸಕ್ಸಸ್ ಆಗಬಾರ್ದು ಅಂತ ಹೇಳಿ ಅವಳು ಯಾಕೆ ಹಿಂಗ್ ಹೆದ್ರಿಕೊಳ್ತೀರಾ, ಬಹಳ ಧೈರ್ಯಗಾತಿ ನಮ್ ಭೂಮಿ, ಏನೂ ಆಗಲ್ಲ ಸುಮ್ಮನಿರಿ ಅಂತೇಳಿ ಸಮಾಧಾನ ಮಾಡಕ್ ಹೋಗ್ತಾಳೆ. ಆದ್ರೂ ಸಂಗೀತ ಇಲ್ಲ, ಅಯ್ಯೋ ಏನಾಯ್ತು ಎತ್ತಾಯ್ತು, ಆ ಕಾರ್ಪೊರೇಟರ್ ಕಡೆಯವ್ರು ಏನಾದ್ರು ಸಿಕ್ಕಿದ್ರು ಬಿಡ್ತಾರ ಇವಳನ್ನ. ಅದಕ್ಕೆ ರಾಮಣ್ಣ ಸುಮ್ಮನಿರು ಸಂಗೀತ, ಸಮಾಧಾನ ಏನ್ರಿ ಸಮಾಧಾನ ಮಾಡ್ಕೊಳ್ಳೋದು. ನಚ್ಚಿ ಬರ್ತಾನೆ, ಅಲ್ಲಮ್ಮ ಅದ್ ಹೆಂಗಮ್ಮ ಹೋದ್ರು ಹೊತ್ತಿಗೆ? ಅದಕ್ಕೆ ಶ್ರವಣ್ ಕೇಳ್ತಾರೆ, ಎಷ್ಟೊತ್ತಾಯ್ತು ನೀನ್ ನೋಡಿ? ಈಗ ಒಂದು ಹಾಫ್ ಅನ್ ಅವರ್ ಹಿಂದೆ ಮವ.
ಸರಿ, ಆಚೆ ಹೋಗಿ ಕೇಳ್ಕೊ ಹೋಗು ಸೆಕ್ಯೂರಿಟಿನ. ಸೆಕ್ಯೂರಿಟಿ ಹತ್ರ ಹೋಗ್ತಾನೆ. ಏನಣ್ಣ, ಅದಕ್ಕೆ ಹೋದ್ರ ಅಂದ್ರೆ, ಇಲ್ವಲ್ಲ ಅಂದ್ರೆ ಅಲ್ಲಿ ಸೈಕಲ್ ಇರೋದಿಲ್ಲ. ಸೈಕಲ್ ಇಲ್ಲ ಮಾವ, ನೋಡ್ದೆ. ಓ, ಹಂಗಾರೆ ಹೋಗಿದ್ದಾಳೆ ಕಣೋ ಶ್ರವಣ ಅಂತ ಭೂಮಿ ಬಗ್ಗೆ ಸಂಗೀತ ಬಹಳ ನೊಂದ್ಕೊಳ್ತಾರೆ, ಗಾಬರಿನೂ ಆಯ್ತಾರೆ. ತಕ್ಷಣ ಶ್ರವಣಿದವರು ಗಾಬರಿ ಆಗ್ಬೇಡಿ, ಅರ್ಧ ಗಂಟೆ ಅಂದ್ರೆ ಇಲ್ಲೇ ಎಲ್ಲೋ ಹತ್ರ ಹೋಗಿರ್ತಾಳೆ, ನಾನು ಹೋಗ್ತೀನಿ ಅಂತೇಳಿ ಹೋಗ್ತಾರೆ. ಹೋಗ್ತಾ ಇದ್ರೆ ಅಷ್ಟರಲ್ಲಿ ದಾರಿನಲ್ಲಿ ಬರ್ತಾ ಇರ್ತಾಳೆ ಭೂಮಿ, ಅವಳು ಟೈರ್ ಪಂಚರ್ ಆಗ್ಬಿಟ್ಟಿರುತ್ತೆ. ಅಯ್ಯೋ, ಈ ಸಮಯದಲ್ಲಿ ಟೈರ್ ಪಂಚರ್ ಆಗ್ಬೇಕಾ ಅಂತ ಬರ್ತಾ ಇರ್ತಾಳೆ. ಅಲ್ಲಿ ಆ ರೌಡಿಗಳ ಗುಂಪೆಲ್ಲ ಕೂತಿರ್ತದೆ. ಅಯ್ಯೋ, ಇನ್ಸ್ಪೆಕ್ಟರ್ ತಿಕ್ಕೊಂಡ್ರು, ನಮ್ಗೆ ಎಷ್ಟು ತೊಂದರೆ ಕೊಟ್ಟಿದ್ದಾನೆ, ನಡ್ಕೊಳ್ರು ಹೇಳ್ತೀನಂತ ಇವಳನ್ನ ಅಂತ ಇರ್ತಾರೆ. ಅಷ್ಟರಲ್ಲಿ ಬಂದಿದ್ದು ಯಾವ ಭೂಮಿಗೆ ಮತ್ತೊಬ್ಬ ಲವರನ್ನ ಸೃಷ್ಟಿ ಮಾಡಿ ಅವಳನ್ನ ಅಜಿತನ್ನ ಜೊತೆ ಒಂದುಗೂಡಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ರು ನಚಿ ಮತ್ತೆ ಸತ್ಯಣ್ಣ, ಅದೇ ವ್ಯಕ್ತಿಯಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಅಲ್ಲಿಗೆ ಅವನೇ ಬಂದು ಪಾಪ ಅವಳನ್ನ ಕಾಪಾಡ್ತಾನೆ ಭೂಮಿಯನ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.